ಎಲ್ಲಿವರೆಗೂ ಹೋರಾಟ? ಅಖಿಲ ಭಾರತ ವೀರಶೈವ ಮಹಾಸಭಾ ಹೋರಾಟಕ್ಕೆ, ಬಸವೇಶ್ವರ ಸಮಾಜ ಹೋರಾಟಕ್ಕೆ, ಎಲ್ಲ ಲಿಂಗಾಯತ ವೀರಶೈವ ಸಮಾಜದ ಹೋರಾಟಕ್ಕೆ.
ಪೂಜ್ಯ ಸ್ವಾಮೀಜಿಯವರಿಗೆ ನಮಸ್ಕಾರ ಮಾಡ್ತಾ ನಮ್ಮ
ದರ್ಶನ್ಗೆ, ದರ್ಶನ್ಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ.
ನ್ಯಾಯಯುತವಾದಂತಹ ತನಿಖೆ ಆಗ್ಬೇಕು, ಅಪರಾಧಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು ಅಂತೇಳಿ ನಿಮ್ಮ ಕುಟುಂಬ ಜೊತೆಗೆ ನಾವೆಲ್ಲರೂ ಇದ್ದೀವಿ ಅಂತ ಹೇಳಿ ವಿವಿಧ ಸಮಾಜದ ಬಂಧುಗಳು ಈ ಬಿಸಿಲಲ್ಲೂ ಕೂಡ ಸುಮಾರು 2-3 ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿಕೊಂಡು ಈ ಹೋರಾಟದಲ್ಲಿ ಪಾಲ್ಗೊಂಡಂತ ತಮಗೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೀನಿ. ಮಾನವೀಯತೆ, ಯಾರೇ ಒಬ್ಬ ವ್ಯಕ್ತಿಗೆ ಈ ರೀತಿ ಅನ್ಯಾಯ ಆದಾಗ ಜಾತಿ ಭೇದವನ್ನು ಮರೆತು ಅದಕ್ಕೆ ಜೊತೆ ಜೋಡಿಸುವುದು ನಮ್ಮ ಕರ್ತವ್ಯ. ಅದೇ ರೀತಿ ನಮ್ಮ ಮಾಧ್ಯಮದ ಸ್ನೇಹಿತರು ಕೂಡ ಇದಕ್ಕೆ ನ್ಯಾಯವನ್ನು ಒದಗಿಸಲಿಕ್ಕೆ ಯಾವ ರೀತಿ ಪ್ರತ್ಯಕ್ಷವಾಗಿ ಸಹಕಾರವನ್ನು ಕೊಡಬೇಕು ತಾವು ಕೂಡ ಕೊಟ್ಟಿದ್ದೀರಿ. ಈಗ ತಾನೇ ನಮ್ಮ ಹಿರಿಯ ಅಂತ ಸಮಾಜದ ಮುಖಂಡ ಅಂತ ಮಂಜಣ್ಣ ಅವರು ಮಾತಾಡಿದಾಗೆ ಸರ್ಕಾರ ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇದೆ. ಆದ್ರೆ ಯಾವುದೇ ಅನುಮಾನಗಳಿಗೆ ಆಸ್ಪದವನ್ನ ಕೊಡದ ರೀತಿಯಲ್ಲಿ ಚುರುಕಾಗಿ ತನಿಖೆಯನ್ನ ಮಾಡಿ ಯಾವುದೇ ಒಂದು ಇನ್ಫ್ಲೂಯೆನ್ಸ್ ಕೂಡ ಒಳಗಾಗದೆ ಯಾರು ಅಪರಾಧಿ ಇದ್ದಾರೆ ಮಾನವೀಯತೆಯನ್ನ ಮರೆತು ರಾಕ್ಷಸ ರೀತಿಯಲ್ಲಿ ಹೇಳಲಿಕ್ಕೂ ಕೂಡ ನಮಗೆ ನೋವಾಗುತ್ತೆ. ಬಾಯಲ್ಲಿ ಪಾಪ ಆ ಸಂಯಮನ ಒಬ್ಬ ಬಾಯಿನಲ್ಲಿ ಮಾಂಸವನ್ನ ತುರುಕುವ ಮುಖಾಂತರ, ಮೂಳೆಯನ್ನು ತುರುಕುವ ಮುಖಾಂತರ, ಶಾರ್ಟ್ ಸರ್ಕ್ಯೂಟ್ ಅನ್ನ ಕೊಡುವ ಮುಖಾಂತರ ಈ ರೀತಿ ರಾಕ್ಷಸ ಕರೆಂಟ್ ಅನ್ನ ಕೊಟ್ಟು ಇದಕ್ಕಿಂತ ಮಾಧ್ಯಮ ಪತ್ರಿಕೆ ನಾವೆಲ್ಲೂ ಕೂಡ ನೋಡಿದ್ವಿ. ಇಂಥ ಹೇಯ ಕೃತ್ಯ ಮಾಡಿದಂತ ಈ ರಾಕ್ಷಸನಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಒಂದು ಒತ್ತಾಯ. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ ಸರ್ಕಾರದ ಪರವಾಗಿ ಜಿಲ್ಲಾಧಿಕಾರಿಗಳು, ಸರ್ಕಾರಾಧಿಕಾರಿಗಳು ಬಂದಿದ್ದಾರೆ. ಸಮಾಜದ ಎಲ್ಲ ಗುರುಗಳಾದ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಈ ಸರ್ಕಾರಕ್ಕೆ ನಮ್ಮ ಅಪೀಲನ್ನ ಮುಟ್ಟುವಂತ ಪ್ರಯತ್ನ ಮಾಡೋಣ ಅಂತ ವಿನಂತಿ ಮಾಡಿಕೊಂಡು.
ಸ್ವಾಮಿಯ ಮೇಲೆ ಹಲ್ಲೆ ನಡೆಸಿ ಚಿತ್ರಹಿಂಸೆ ನೀಡಿ ಅಮಾನುಷವಾಗಿ ಕೊಲೆಗೈದ ಆರೋಪಿಗಳಾದ ನಟ ದರ್ಶನ್ ಮತ್ತು ಆತನ ಸಹಕಾರರ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ಒತ್ತಾಯಿಸುವುದೇನೆಂದರೆ, ದರ್ಶನ್ ಅಭಿಮಾನಿ ಬಳಗದ ಸದಸ್ಯ Renuka Swami ಅವರನ್ನು ತನ್ನ 19 ಸಹಚರರ ಮೂಲಕ ಬೆಂಗಳೂರಿಗೆ ಕರೆಸಿ ಕ್ಷುಲ್ಲಕ ಕಾರಣಕ್ಕೆ ಚಿತ್ರಹಿಂಸೆ ನೀಡಿ ನರಳಿ ಸಾಯುವಂತೆ ಅನೇಕ ಆಯುಧಗಳಿಂದ ರೇಣುಕಾಸ್ವಾಮಿ ದೇಹದ ಮರ್ಮಾಂಗ ಮತ್ತು ಇತರೆ ಅಂಗಗಳು ಊನವಾಗುವಂತೆ ಹೊಡೆದು ಸಾಯಿಸಿರುವುದು ರಾಕ್ಷಸಿ ಪ್ರವೃತ್ತಿಯಾಗಿದೆ. ಚಿತ್ರನಟರಾದವರು ಸಮಾಜಕ್ಕೆ ಮಾದರಿಯಾಗುವಂತೆ ಇರಬೇಕು. ಆದರೆ.
ನೀವು ಆ ಕವರ್ಗೂ ನಮಗೆ.